ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿಂದು ಮನೆಯಲ್ಲಿ ಸ್ಪೆಷಲಾಗಿ ಪಾವ್ ಬಜ್ಜಿ ಮಾಡಿದ್ನಿ. ಪಾವ್ ಬಜ್ಜಿಗೆ ನೆನೆಸಿದ ಹಸಿರು ಬಟಾಣಿ ಕಾಳು, ಗಜ್ಜರಿ, ಸ್ವಲ್ಪ ಬಟಾಟಿ ಎಲ್ಲ ಅವನು ಸಪ್ಪಿ ಸುಲಿದ ಹಿಂಗೆ ಹಾಕಿದ್ರೆ ಸ್ಮ್ಯಾಶ್ ಮಾಡೋಕ್ಕೂ ಚಲೋ ಆಕತಿ, ಪಲ್ಯನೂ ಟೇಸ್ಟ್ ಆಕತಿ. ನಾಲ್ಕು ವಿಸಿಲ್ ಆದಿಂದ ಹಿಂಗೆ ಅವನ್ನ ಸ್ಮ್ಯಾಶ್ ಮಾಡಬೇಕು. ಸಪ್ಪೆ ಸುಲಿದು ಹಾಕಿದ್ರೆ ಹಿಂಗೆ ಸ್ಮ್ಯಾಶ್ ಮಾಡೋಕೆ ಚಲೋ ಅನಿಸ್ತೈತಲ್ಲ, ಅದ್ರ ಸಂಬಂಧ ನಾನು ಸಪ್ಪೆ ಸುಲಿದ ಹಾಕ್ತೇನೆ. ಮೊದಲು ತಯಾರಿ ಮಾಡ್ಕೊಂಡೀನಿ. ಇದು ಪಾವ್ ಬಜ್ಜಿ ಮಸಾಲ, ಟೊಮೆಟೊ ಸಣ್ಣಗೆ ಹೆಂಚ್ಕೊಂಡೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಉಳ್ಳಾಗಡ್ಡಿ ಇದು ಮತ್ತು ಸ್ಮ್ಯಾಶ್ ಮಾಡಿರ್ತಲ್ಲ ಅದೆಲ್ಲ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಸಾಸಿವೆ ಜೀರಿಗೆ, ಪುಡಿಗಾರ, ಆಮೇಲೆ ಉಪ್ಪು ಎಲ್ಲ ಕುಡಿಸಿ ಮೊದಲೇ ರೆಡಿ ಮಾಡೇ ಇಟ್ಕೊಂಡಿದ್ನಿ. ಒಗ್ಗರ್ಣೆಗೆ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಆಮೇಲೆ ಉಳ್ಳಾಗಡ್ಡಿ ಹಾಕೋದು. ಉಳ್ಳಾಗಡ್ಡಿ ಹಾಕಿದ್ದರಿಂದ ಒಂದು ಸ್ವಲ್ಪ ಅದು ಹುರಿಬೇಕು. ಹುರಿದಿಂದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಎಲ್ಲ ಕಲ್ಲು ಕಪ್ಪು ಉಳ್ಳಾಗಡ್ಡಿ ಬಣ್ಣ ಬದಲಾಗೋವರೆಗೆ, ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ಹುರಿಬೇಕು. ಆಮೇಲೆ ಅದಕ್ಕೆ ಒಂದು ಬೌಲ್ ಟೊಮೆಟೊ ಹೆಂಚಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಬೇಕು. ಹಾಕಿ ಚಂದಗೆ ಹುರಿಬೇಕು ಅದನ್ನು ಒಂದು ಸ್ವಲ್ಪ ಎಣ್ಣೆ ಬಿಡುವಂಗೆ. ಆಮೇಲೆ ಅರಿಶಿನ ಹಾಕಿ ಒಂದು ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಏನೋ ಹಾಕಬೇಕು. ಹಾಕಿ ಕಾಸ ಎಲ್ಲ ಸ್ಪೈಸಿ ಮಸಾಲೆಗಳನ್ನು ಆಮೇಲೆ ಹಾಕಬೇಕು. ಅದು ಹೀಗೆಲ್ಲ ಚಂದಗೆ ಹುರಿದಿಂದ ಲಾಸ್ಟಿಗೆ ಹಾಕಬೇಕು ಅದನ್ನು. ಮೊದಲು ಪಾವ್ ಬಜ್ಜಿ ಮಸಾಲೆ ಎರಡು ಚಮಚ ಹಾಕೀನಿ. ಆಮೇಲೆ ಖಾರ ಒಂದೂವರೆ ಚಮಚ ಹಾಕೀನಿ. ಆಮೇಲೆ ಅಡಿಗೆ ಹಾಕೋ ಸಕ್ಕರೆ ಸ್ವಲ್ಪ ಹಾಕೀನಿ. ನಾ ಕೈಗೆ ರುಚಿ ತಕ್ಕಷ್ಟು ಹಾಕೀನಿ. ನಾನು ಸ್ವಲ್ಪ ಕೈಲೇನ ಹಾಕ್ತೇನೆ. ನಂಗೆ ಕೈಲಿ ಹಾಕಿದ್ರೆ ಮೆಜರ್ಮೆಂಟ್ ಗೊತ್ತಾಗ್ತೈತಿ. ಅದನ್ನು ಸಾಲ್ಟ್ ಹಾಕಿದ್ದಿಂದ ಅದನ್ನು ಒಂದು ಸ್ವಲ್ಪ ಎಣ್ಣೆ ಬಿಡುವಂಗೆ ಹುರಿಬೇಕು. ಹಂಗೆ ಹುರಿದಿಂದ ಅದರ ಟೇಸ್ಟ್ ಅಂದ್ರೆ ಒಗ್ಗರಣೆ ಒಳಗೆ ಮಸಾಲೆ ಖಾರ ಎಲ್ಲ ಹೆಂಗೆ ನಾವು ಕುಡ್ಕೋತೈತಲ್ಲ ಹಂಗೆ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇದು ಕುದಿಸಿದ್ದಿರ್ತೈತಲ್ಲ ಕಾಳು ಬಟಾಟಿ ಇದನ್ನೆಲ್ಲ ಹಾಕಿ ನಮ್ಗೆ ನೀರು ತಿಕ್ನೆಸ್ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋದು. ಒಂದು ಸ್ವಲ್ಪ ಸ್ಮ್ಯಾಶರ್ಲೆ ಅಂದ್ರೆ ಇನ್ನೊಂದು ಸ್ವಲ್ಪ ಬಟಾಟೆದು ಉಳ್ದಿರ್ತೈತಲ್ಲ ಅದನ್ನೆಲ್ಲ ಹಿಂಗೆ ಸ್ಮ್ಯಾಶ್ ಮಾಡೋದು. ಆಮೇಲೆ ಲಾಸ್ಟಿಗೆ ಹೆಂಚಿದ ಕೊತ್ತಂಬರಿ ಹಾಕೋದು. ಹಾಕಿ ಒಂದಿಟ್ಟು ತಿರುವಿರ ಬಾಜಿ ರೆಡಿ, ಪಾವ್ ಬಾಜಿ ಮಸಾಲಾದ ರೆಡಿ. ಆಮೇಲೆ ಬನ್ನಿಗೆ ತವಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಆ ಬಣ್ಣ ನಡಕ್ಕೆ ಹೆಂಚಿ ಕಾಸ ಹಿಂಗೆ ಬಿಸಿ ಮಾಡ್ಕೋದು. ಬಿಸಿ ಮಾಡಿದ್ರೆ ಒಂಥರ ಟೇಸ್ಟಾಗಿ ಕೊಡ್ತೈತಿ. ಹಂಗೆ ತಿನ್ನೋರು ಸ್ವಲ್ಪ ಮಂದಿ ಹಂಗನೂ ತಿಂತಾರು. ನಾವು ಒಂದು ಸ್ವಲ್ಪ ಎಲ್ಲರೂ ಹಿಂಗೆ ಬಿಸಿ ಮಾಡೇ ತಿಂತೇವೆ. ಆಮೇಲೆ ಇದನ್ನೆಲ್ಲ ಸರ್ವ್ ಮಾಡೋಕೆ ರೆಡಿ ಮಾಡಿದ್ದು ನಾನು. ಪಾವು ಬಣ್ಣ, ಆಮೇಲೆ ಲಿಂಬೆ ಹಣ್ಣು, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಶೇವ ಎಲ್ಲ ಕುಡಿಸಿ ಹಿಂಗೆ ರೆಡಿ ಮಾಡಿ ಕಾಸ ನಾವೆಲ್ಲರೂ ಕೂಡಿ ತಿಂದು. ಹೀಗೆ ಎಲ್ಲರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಒಳ್ಳೆಯ ವ್ಯೂಸ್ ಎಲ್ಲ ಬರತ್ತಾವು. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇನ್ನು ನವರಾತ್ರಿ ಹಬ್ಬ ಬಂತು. ನವರಾತ್ರಿ ಹಬ್ಬದ ಇದು ಸೀರೆಗಳು ಉಡೋದು ಇದನ್ನು ಲಿಸ್ಟ್ ಕಳ್ಸೀನಿ. ನವರಾತ್ರಿ ವೀಡಿಯೋಗಳನ್ನ ನವರಾತ್ರಿ ಹಬ್ಬದಾಗ ವೀಡಿಯೋಗಳನ್ನ ದಿನ ಡೈಲಿ ಹಾಕ್ತೀನಿ.